Hello friends, welcome back to my channel. ಹೇಗಿದ್ದೀರಿ ಎಲ್ಲರೂ? ಬೆಳಿಗ್ಗೆ ಟೈಮ್ ಇದು, ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಬೆಳಿಗ್ಗೆ ಎದ್ದ ತಕ್ಷಣ ನಾನು ಬಿಸಿನೀರು ಕುಡಿಯೋದು ರೂಢಿ, ಇದನ್ನ ಯಾವತ್ತೂ ಮಿಸ್ ಮಾಡಲ್ಲ. ಸ್ವಲ್ಪ ಹೊತ್ತು ಬಿಟ್ಟು ಟೀನ ಕೂಡ ಕುಡ್ದೆ. ಆನಂತರ ಅಮ್ಮ ಹೇಳಿದ್ಲು ಏನಾದರೂ ನಾಷ್ಟ ಮಾಡಂತ ಹೇಳಿ. ಆವಾಗ ನಾನು ಈರುಳ್ಳಿ ಮೆಣಸಿನ್ಕಾಯಿನ ಹೋಳಿದೆ. ಇವಾಗ ಒಗ್ಗರಣೆ ಕೊಡ್ತೀನಿ. ಪಾನೆ ಹೊಡಿತೀವಿ ಅಂತ ನಾವು ಅಂತೀವಿ ನಮ್ಮ ಭಾಷೆದಲ್ಲಿ. ನಿಮ್ಮ ಭಾಷೆದಲ್ಲಿ ನೀವು ಒಗ್ನ ಒಗ್ಗರಣೆ ಅಂತಿರ್ಬೋದಲ್ಲ ನೋಡ್ರಿ. ಸರಿಯಾಗಿ ಅನ್ನೋಕ್ಕೂ ಕೂಡ ಬರ್ತಿಲ್ಲ. ಈ ಕನ್ನಡ ಭಾಷೆ ಒಂದೊಂದು ಊರಿಗೆ ಒಂದೊಂದು ಥರ ಭಾಷೆವೇ ನೋಡಿ, ಏನು ಮಾಡೋಕ್ಕಾಗಲ್ಲ. ನಾನು ಇಲ್ಲಿ ಎಣ್ಣೆ, ಜೀರಿಗೆ, ಸಾಸಿವೆ, ಕರಿಬೇವು ಸೊಪ್ಪು, ಆಮೇಲೆ ಹಸಿಮೆಣಸಿನ್ಕಾಯಿ ಹಾಕಿಬಿಟ್ಟು ಶೇಂಗಾ ಹಾಕ್ಬಿಟ್ಟು ಇಲ್ಲಿ ಒಂದು ಇದ್ರ ಕಲರ್ ಚೇಂಜ್ ಆಗೋವರೆಗೂ ನಾವು ಹುರ್ಕೊಬೇಕು. ಅವಲಕ್ಕಿ ಸುಸ್ಲೈನ್ ಎಲ್ರಿಗೂ ಕೂಡ ಬರುತ್ತೆ, ಯಾರಿಗೆ ಬರಲ್ಲ ಅಂತೇನಿಲ್ಲ, ಒಬ್ರೊಬ್ರಿಗೆ ಬರೋದಿಲ್ಲ. ಬಂದರೂ ಕೂಡ ಅವ್ರವ್ರ ಊರಲ್ಲಿ ಬೇರೆ ಬೇರೆ ಥರ ಮಾಡ್ತಿರ್ತಾರೇನೋ, ಎಲ್ರು ಮಾಡೋ ವಿಧಾನ ಕೂಡ ಸೇಮ್ ಇರಲ್ಲ ನೋಡಿ. ನಾವು ಯಾವಾಗಲೂ ಇದೇ ರೀತಿ ಸಿಂಪಲ್ ಆಗಿ ಮಾಡ್ಕೊತೀವಿ, ಏನು ಜಾಸ್ತಿ ಆ್ಯಡ್ ಮಾಡಲ್ಲ ಅದರಲ್ಲಿ. ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಶೇಂಗದ ಕಾಳು ಅಷ್ಟೇ ರೆಡಿ ಆಯಿತು ಕೂಡ. ಇಲ್ಲಿ ನಾನು ಹಾಕ್ಕೊಂಡು ತಿಂತೀನಿ. ಟಿ ವಿ ನೋಡ್ಕೊತಾ ತಿಂತಾ ಇದ್ದೆ. ಈ ಟಿ ವಿ ಸರಿಯಾಗೇ ಇದೆ, ಆದರೆ ವಿಡಿಯೋದಲ್ಲಿ ಯಾಕೆ ಹೀಗೆ ಬರುತ್ತೆ ಅಂತ ಗೊತ್ತೇ ಆಗ್ತಿಲ್ಲ ನನಗೆ. ಆಮೇಲೆ ಹೊರಗಡೆ ಹೋಗಿ ನೋಡ್ತಿದ್ದೆ ಅವ್ವ ಏನು ಮಾಡ್ತಿದ್ದಾರೆ ಅಂತ. ಅವ್ವ ಇಲ್ಲಿ ಚಪಾತಿ ಮಾಡ್ತಿದ್ಲು. ನಾವು ಹೊರಗಡೆ ಅಂಗಳದಲ್ಲೇ ಒಲೆ ಹಾಕಿದ್ದೀವಿ, ಇಲ್ಲೇ ಕಟ್ಟಿಗೆ ಕೂಡ ಇದೆ, ಅಲ್ಲೇ ನಾವು ಚಪಾತಿ ರೊಟ್ಟಿ ಮಾಡ್ತೀವಿ. ಮತ್ತು ಪಲ್ಯ ಅದೆಲ್ಲ ನಾವು ಒಳಗಡೆ ಗ್ಯಾಸ್ ಮೇಲೆ ಮಾಡ್ತಿದ್ದೀವಿ. ಇಲ್ಲಿ ನಾನು ಸಾರು ಮಾಡಿದೆ, ತೊಗರಿಬೇಳೆ ಸಾರು. ನಾವು ಬಿಜಾಪುರ ಮಂದಿ ತೊಗರಿಬೇಳೆ ಭಾಳ ಬೆಳಿತೀವಿ ನೋಡ್ರಿ, ಅದಕ್ಕೆ ನಾವು ವರ್ಷ ಪೂರ್ತಿ ತೊಗರಿಬೇಳೆ ಸಾರೇ ತಿಂತಿರ್ತೀವಿ. ಅಮ್ಮ ಪಲ್ಯ ಚಪಾತಿ ಎಲ್ಲ ಮಾಡಿದ್ರು, ನಾನು ಇಲ್ಲಿ ಸಾರು ಮಾಡ್ತಿದ್ದೀನಿ. ಇನ್ನ ಅಮ್ಮ ಬಂದು ಅನ್ನ ಮಾಡ್ತಾರೆ. ತಂಗಿ ಇವತ್ತು ಕಾಲೇಜ್ಗೆ ರಿಸಲ್ಟ್ ಬರುತ್ತೆ ಅಂತ ಹೋಗಿದ್ಲು. ಡೈಲಿ ಎಲ್ಲ ಅವಳೇ ಮಾಡ್ತಿದ್ಲು ಅನ್ನ ಸಾರು, ಅಮ್ಮ ಚಪಾತಿ ಮತ್ತೆ ಪಲ್ಯ ಎಲ್ಲ ಮಾಡ್ತಿದ್ರು. ನಾನು ಸುಮ್ಮನೆ ಕೂತ್ಕೋತಿದ್ದೆ ನೋಡಿ. ಆಲಸ್ ನನ್ನ ಜೊತೆ ಕರ್ಕೊಂಡು ಬರ್ತೀನಿ ಅಂತ ಅವ್ರ ಮನೆ ಬರುವಾಗ. ಇವತ್ತು ಅವಳಿಲ್ಲ ಅಂತ ಒಂದು ಸ್ವಲ್ಪ ಅಮ್ಮಗೆ ಹೆಲ್ಪ್ ಮಾಡ್ತಿದ್ದೆ ಅಷ್ಟೇ. ಕಸ ಎಲ್ಲ ಗುಡಿಸಿ ಇಲ್ಲಿ ನಾನು ಗ್ಯಾಸ್ನ ಕ್ಲೀನ್ ಮಾಡ್ಕೊತಿದ್ದೀನಿ. ತುಂಬ ದಿನದ ನಂತರ ಇವತ್ತು ನಾನು ವಿಡಿಯೋ ಮಾಡ್ತಿದ್ದೀನಿ. ಸೊ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ನನಗೂ ಕೂಡ ಸಪೋರ್ಟ್ ಮಾಡಿ. ನಾನು ಮನೆ ಕೆಲಸ ಎಲ್ಲ ಮುಗಿಸಿ ಮಧ್ಯಾಹ್ನ ಟೈಮಲ್ಲಿ ಇವತ್ತು ಸ್ನಾನ ಮಾಡಿದೆ. ಸ್ನಾನ ಮಾಡೋದಕ್ಕೆ ಒಂದು ಸ್ವಲ್ಪ ಲೇಟೇ ಆಯಿತು ಇವತ್ತು. ನೋಡ್ಬೋದು ಇಲ್ಲಿ ಎಷ್ಟೊಂದು ಬಿಸಿಲಿದೆ ಅಂತ ಹೇಳಿ. ಇಲ್ಲಿ ಬಿಸಿಲು ಮಾತ್ರ ತುಂಬಾ ಜಾಸ್ತಿ ಇರುತ್ತೆ, ಗುಡ್ಡ ಬೆಟ್ಟಗಳು ಜಾಸ್ತಿ ಇವೆ ಅನ್ನೋ ಕಾರಣಕ್ಕೆ. ನನ್ನ ಮಗ ಎಷ್ಟು ಹೇಳಿದ್ರು ಕೂಡ ಬಿಸಿಲಲ್ಲಿ ಆಟ ಆಡೋದಕ್ಕೆ ಹೋಗ್ತಾನೆ, ಒಳಗಡೆ ಕೂಡು ಅಂದರೆ ಕೂಡೋದೇ ಇಲ್ಲ.
ನಾನು ಮಲಗಬೇಕು ಅಂತ ಒಳಗಡೆ ಬಂದು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡೆ ಕೂಡ. ಮಲ್ಕೊಂಡೆ ಆದಮೇಲೆ ಎದ್ದು ಕಿಶಂದ್ರ ಕಿಚನಲ್ಲಿ ಹೋಗ್ತಿದ್ದೆ ಏನಾದರೂ ತಿನ್ನಬೇಕು ಅಂತ. ಅಮ್ಮ ಅವರಿಗೆ ಮಕ್ಕಳಿಗೆ ಉಪ್ಪಿಟ್ಟು ಮಾಡಿದ್ಲು, ಸ್ವಲ್ಪನೇ ಉಳಿದಿತ್ತು, ಅದನ್ನೇ ತಿಂದ್ರಾಯ್ತು ಅಂತ ಹೇಳಿ ಬಂದೆ. ಅವರು ಅವಾಗೆ ಕೇಳಿದ್ರು ನಿಂಗೂ ಕೂಡ ಮಾಡ್ಲೇನಂತ. ಅವ್ರು ನಾವು ಅಲ್ಲಿ ಅಂದಿದ್ದೆ, ಆದರೆ ಇವಾಗ ತಿಂತಾ ಇದ್ದೀನಿ ನೋಡಿ. ಇಲ್ಲೆಲ್ಲರೂ ಮಲಗಿದ್ದಾರೆ. ಆಮೇಲೆ ನಾನು ಬಜಾರ್ಗೆ ಹೋಗಬೇಕು ಅಂತ ರೆಡಿಯಾಗಿ ನಮ್ಮ ತಂಗಿ ಜೊತೆ ಬಜಾರ್ಗೆ ಹೊಂಟೆ. ದರೋ ಶುಕ್ರವಾರ ಇಲ್ಲೊಂದು ಬಜಾರ್ ಇರುತ್ತೆ, ಸಸ್ತಾ ಬಜಾರ್ ಅಂತ. ಅಲ್ಲಿ ತುಂಬಾ ಸಸ್ತದಲ್ಲೇ ಸಿಗುತ್ತೆ ಎಲ್ಲನೂ, ಒಂದು ಕೂಡ ಅಲ್ಲಿ ಏನು ಕಾಸ್ಟ್ಲಿ ಇರೋದಿಲ್ಲ. ಸೊ ಹಾಗಾಗಿ ಹೊರಟಿದ್ದೀವಿ. ಇಲ್ಲಿ ತುಂಬಾ ರಶ್ ಕೂಡ ಇರುತ್ತೆ ಇವತ್ತಿನ ದಿನ, ಯಾಕಂದರೆ ಇಲ್ಲಿ ಅಂಗಡಿಯಲ್ಲಿ ಜಾಸ್ತಿ ಯಾರು ಖರೀದಿ ಮಾಡೋದಿಲ್ಲ. ಸಸ್ತಾ ಬಾರ ಬಜಾರ್ ಶುಕ್ರವಾರಕ್ಕೊಮ್ಮೆ ಇರೋದ್ರಿಂದ ಎಲ್ಲರೂ ಅಲ್ಲೇನೆ ಖರೀದಿ ಮಾಡೋದು. ನೋಡ್ರಿ, ಇಲ್ಲಿ ಅಂಗಡಿಯಲ್ಲಿ ಎಲ್ಲ ಎಷ್ಟು ಚೆನ್ನಾಗಿರೋ ಬಟ್ಟೆ ಎಲ್ಲ ಇಟ್ಟಿರ್ತಾರೆ, ಆದರೆ ಇದ್ರ ರೇಟ್ ಮೂರು ಸಾವಿರ ನಾಲ್ಕು ಸಾವಿರ ಅಂತ ಹೇಳ್ತಾರೆ ನೋಡಿ. ಅದಕ್ಕೋಸ್ಕರ ಯಾರು ಕೂಡ ಜಾಸ್ತಿ ಅಂಗಡಿಯಲ್ಲಿ ಏನಿಲ್ಲಿ ಶಾಪಿಂಗ್ ಮಾಡೋದಿಲ್ಲ, ಯಾಕಂದರೆ ಬಜಾರಲ್ಲಿ ಒನ್ ಥೌಸಂಡಲ್ಲಿ ತುಂಬಾ ಶಾಪಿಂಗ್ ನಡೆಯುತ್ತೆ ನಮ್ಮದು. ಸೊ ಹಾಗಾಗಿ ಎಲ್ಲರೂ ಬಜಾರಲ್ಲೇ ತಗೊಳ್ಳೋದು. ಅಂಗಡಿಯಲ್ಲಿ ಹೋದರೆ ಐದು ಸಾವಿರ ಅಂತ ಇಟ್ಕೊಂಡು ಹೋಗಲೇಬೇಕು ನೋಡಿ. ಬಜಾರಲ್ಲಿ ಇಳಿದ ತಕ್ಷಣನೇ ನಮಗೆ ಈ ಬಟ್ಟೆ ಕಾಣಿಸ್ತಿತ್ತು ನೋಡಿ. ಇದು ಬರೀ ಒನ್ ಫಿಫ್ಟಿನಲ್ಲಿ ಮಕ್ಕಳ ಬಟ್ಟೆ, ತುಂಬಾ ಚೆನ್ನಾಗಿ ಕ್ವಾಲಿಟಿ ಕೂಡ ಇತ್ತು. ನಾನು ಇಲ್ಲಿ ಎರಡು ಜೋಡ್ ತಗೊಂಡೆ. ಇವೆಲ್ಲ ಬ್ಯಾಗ್ ಕೂಡ ಒನ್ ಫಿಫ್ಟಿಗೆ, ಮತ್ತು ಇವೆಲ್ಲ ಹಂಡ್ರೆಡ್ ರುಪೀಸ್ ಅಂತ ಹೇಳ್ತಿದ್ರು. ನಾವೇನು ಅವೆಲ್ಲ ತಗೊಳ್ಳಿಲ್ಲ, ನಾವು ಜಸ್ಟ್ ಬಟ್ಟೆ ತಗೊಳಕ್ಕೆ ಅಷ್ಟೇ ಬಂದಿದ್ವಿ. ಇವು ಫುಟ್ವೇರ್ ಕೂಡ ಒನ್ ಫಿಫ್ಟಿನೇ. ಇಲ್ಲಿ ಪ್ರೈಸ್ ಏನಪ್ಪಾ ಅಂತಂದ್ರೆ one hundred, two hundred, one fifty, three hundred ಇಷ್ಟೇ. ಇದ್ರ ಮುಂದೆ ದಾಟೋದು ಇಲ್ಲ ಪ್ರೈಸು. ಅಷ್ಟರಲ್ಲೇ ನಮಗೆ ತುಂಬಾನೇ ಶಾಪಿಂಗ್ ಕೂಡ ಆಗುತ್ತೆ. ಮಕ್ಕಳಿಗೆ ಜೊತೆ ತಂದಿರೋ ಕಾರಣ ನಾವು ಜಾಸ್ತಿ ಏನು ವಿಡಿಯೋ ಮಾಡೋದಕ್ಕೆ ಆಗ್ಲಿಲ್ಲ. ನೀವು ಈ ಸಿಟಿ ಹತ್ರ ಇದ್ರೆ ಪ್ಲೀಸ್ ಇಲ್ಲಿ ವಿಸಿಟ್ ಮಾಡಿ ಆಯ್ತಾ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡೋದನ್ನ ಮರಿಬೇಡಿ ಪ್ಲೀಸ್ ಆಯ್ತಾ. ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿ.